Hi hello welcome back to my channel. ನಾನು ನಿಮ್ಮ ಸಿಫಾನ್ ಬಳ್ಗೈಸ್. ಇವತ್ತು ನಾವು ಕೇರಳದ ಕಣ್ಣೂರಿನ ತಲಶೇರಿ ಎಂಬಲ್ಲಿ ತುಂಬ ಫೇಮಸ್ ಆಗಿರುವಂಥ ಒಂದು ಬಿರಿಯಾನಿ ತಲಶೇರಿ ಬಿರಿಯಾನಿ. ಸೊ ಇದು ಯಾವ ರೀತಿ ಈಸಿಯಾಗಿ ನಾವು ಮಾಡ್ಬೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗಿ ಮೊದಲಿಗೆ ನಾವು ಒಂದು ಐದು ಚಿಕನ್ ಲೆಗ್ಸ್ಗಳನ್ನ ತೆಗೆದುಕೊಂಡಿದ್ದೀನಿ. ಅರ್ಧ ಕೆ ಜಿ ಇದೆ ಇದು. ನೀವು ಬೇಕಾದರೆ ಚಿಕನ್ ಪೀಸ್ಗಳು ತೊಗೋಬೋದು. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ನಷ್ಟು ಕಾಳು ಮೆಣಸಿನ ಪುಡಿ, ಕಾಲು ಸ್ಪೂನ್ನಷ್ಟು ಅರಿಶಿನ ಪುಡಿ ಹಾಗೂ ಒಂದು ಕಪ್ ಮೊಸರು, ಇವಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಗಂಟೆಗಳ ಕಾಲ ಮ್ಯಾರಿನೇಟ್ ಆಗಕ್ಕೆ ಬಿಡಬೇಕು. ಅವಾಗ ಚೆನ್ನಾಗಿ ಇದು ಮಸಾಲನ ಎಳ್ಕೊಳ್ಳುತ್ತೆ. ವಿಡಿಯೋನ ನೋಡುವಾಗ ಸ್ಕಿಪ್ ಮಾಡಿ ನೋಡಬೇಡಿ, ಆಮೇಲೆ ನಿಮಗೆ ಆ ರೀತಿ ಕಂಪ್ಲೀಟಾಗಿ ಪರ್ಫೆಕ್ಟಾಗಿ ಬಿರಿಯಾನಿ ಮಾಡೋಕ್ಕಾಗೋದಿಲ್ಲ. ಈ ಬಿರಿಯಾನಿ ಮಾಡಲಿಕ್ಕೆ ಅರ್ಧ ಕೆ ಜಿ ಜೀರಾ ರೈಸ್ ತೊಗೊಂಡಿದ್ದೀನಿ. ತುಂಬ ಚಿಕ್ಕ ಅಕ್ಕಿ ಆದರೆ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಒಂದು ಅರ್ಧ ಗಂಟೆಗಳ ಕಾಲ ನೀರಿನಲ್ಲಿ ಇಡಬೇಕು. ನಂತರ ಒಂದು ಮಿಕ್ಸಿ ಜಾರಿಗೆ ಒಂದು ಏಳು ಮೆಣಸಿನ್ಕಾಯಿ, ಒಂದು ಎರಡು ಸ್ಪೂನ್ನಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ನೀರು, ಇವಿಷ್ಟನ್ನ ಹಾಕಿ ಇದನ್ನು ಚೆನ್ನಾಗಿ ಈ ರೀತಿ ಪೇಸ್ಟ್ ಮಾಡ್ಕೋಬೇಕು. Because ಇದರಲ್ಲಿ ನಾವು ಅಚ್ಕಾರದ ಹುಡಿನ ನಾವು ಯೂಸ್ ಮಾಡೋದಿಲ್ಲ, ಹಾಗಾಗಿ ಈ ಗ್ರೀನ್ ಮಸಾಲ. ನಂತರ ಒಂದು ಎರಡು ಮೀಡಿಯಂ ಸೈಜ್ ಈರುಳ್ಳಿನ ಈ ರೀತಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ಅದನ್ನು ಡೀಪ್ ಫ್ರೈ ಮಾಡ್ಕೋಬೇಕು. ಇದರಲ್ಲಿ ನೋಡಿ, ಬಿರಿಯಾನಿಲಿ, ತಲಶೇರಿ ಬಿರಿಯಾನಿಲಿ ಮೇಯ್ನಾಗಿ ನಾವು ಈ ಈರುಳ್ಳಿನ ಡೀಪ್ ಫ್ರೈ ಮಾಡೋದೇ ಎಕ್ಸ್ಟ್ರಾ ನಮಗೆ ಟೇಸ್ಟ್ ಮತ್ತು ಫ್ಲೇವರ್ ಕೊಡುತ್ತೆ. ಸೊ ಹಾಗಾಗಿ ಇದನ್ನು ಡೀಪ್ ಫ್ರೈ ಮಾಡೋದಕ್ಕೆ ಫಸ್ಟಿಗೆ ನಾವು ಹೈ ಫ್ಲೇಮಲ್ಲಿ ಮಾಡಿಕೊಂಡ್ರು ಇಷ್ಟು ನೋಡಿ ಒಂದು ಅರ್ಧ ಭಾಗದಷ್ಟು ಫ್ರೈ ಆಗೋತ್ತಿಗೆ ಇದನ್ನು ಲೋ ಫ್ಲೇಮ್ ಮಾಡ್ಕೋಬೇಕು. ಯಾಕೆಂದರೆ ಸುಟ್ಟೋಗ್ಬಾರ್ದು, ಇದು ಸುಟ್ಟೋಗ್ದಲ್ಲೇ ಬ್ರೌನಿಷ್ ಕಲರ್ ಆಗೋ ತನಕ ಮಾತ್ರ ಮಾಡ್ಕೋಬೇಕು. ಈಗ ನೋಡಿ ಇದಾಗಿದೆ, ಹ್ಞೂ ಇಷ್ಟಾದರೆ ಸಾಕಾಗುತ್ತೆ. ನಂತರ ಇದಕ್ಕೆ ನಾವು ಸ್ವಲ್ಪ ಗೋಡಂಬಿನ ಹಾಕ್ಕೊಂಡು ಅದನ್ನು ಸಹ ಆಯಿಲ್ನಲ್ಲಿ ಫ್ರೈ ಮಾಡ್ಕೋಬೇಕು. ಕಂಪ್ಲೀಟಾಗಿ ಹಾಕ್ಕೊಂಡು ಅದು ಸುಟ್ಟೋಗುತ್ತೆ. ಹಾಗಾಗಿ ನಾನು ಈ ರೀತಿಯಲ್ಲಿ ಅದನ್ನು ಫ್ರೈ ಮಾಡ್ಕೊಳ್ತೀನಿ. ಇದು ಅಷ್ಟೇ ನಮಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದರಲ್ಲಿ ಸ್ವಲ್ಪ ಕಲರ್ ಬರೋ ತನಕ ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಾವು ಯಾವಾಗಲೂ ಹೇಳೋದು ಇದಕ್ಕೇನೆ, ವಿಡಿಯೋನ ಸ್ಕಿಪ್ ಮಾಡಿ ನೋಡಬೇಡಿ ಅಂತ. ಒಂದೊಂದು ಚಿಕ್ಕ ವಿಷಯನೂ ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ವಿಡಿಯೋನ ಕಂಪ್ಲೀಟಾಗಿ ನೋಡಬೇಕು. ಆಗ ನಮಗೆ ಫುಡ್ನ ಒರಿಜಿನಲ್ ಟೇಸ್ಟ್ ಸಿಗ್ತದೆ. ಸೊ ಇದೀಗ ಫ್ರೈ ಆಗಿದೆ. ನಂತರ ಇವಾಗ ನಾವು ಬಿರಿಯಾನಿ ಮಾಡಲಿಕ್ಕೆ ಈ ರೀತಿ ಒಂದು ಪಾತ್ರೆ ತೆಗೆದುಕೋಬೇಕು. ಇದಕ್ಕೀಗ ಒಂದು ಐದರಿಂದ ಆರು ಸ್ಪೂನ್ನಷ್ಟು ಸನ್ಫ್ಲವರ್ ಆಯಿಲ್ ಹಾಕ್ಕೊಳ್ಳೋಣ. ಸನ್ಫ್ಲವರ್ ಆಯಿಲು ಬಿಸಿ ಆಗ್ತಾ ಇದ್ದಂಗೆ ಇದಕ್ಕೆ ನಾವು ಗರಂ ಮಸಾಲೆಗಳನ್ನ ಹಾಕಬೇಕು. ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಪಲಾವ್ ಎಲೆ ಇವಿಷ್ಟನ್ನ ಹಾಕ್ಕೊಂಡು ಅದು ಬಿಸಿ ಆಗೋತ್ತಿಗೆ ಒಂದು ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಮತ್ತೆ ಕಟ್ ಮಾಡಿಕೊಂಡು ಇದಕ್ಕೆ ಹಾಕೋಬೇಕು. ಇದನ್ನು ಚೆನ್ನಾಗಿ ಬ್ರೌನ್ ಕಲರ್ ಬರೋ ತನಕ ಮಿಕ್ಸ್ ಮಾಡ್ತಾ ಇರಬೇಕು. ನಂತರ ಇದಕ್ಕೆ ಇವಾಗ ನಾವು ಆಲ್ರೆಡಿ ಗ್ರೀನ್ ಮಸಾಲೆ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಹಾಕ್ಕೊಂಡು ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಲ್ಲ ಅಷ್ಟೇ ಸ್ವಲ್ಪ ಸ್ವಲ್ಪ ಫ್ರೈ ಆದ ನಂತರನೇ ಹಾಕ್ಕೋಬೇಕು, ಒಟ್ಟಿಗೆ ಹಾಕೋಬಾರ್ದು. ಈಗ ಒಂದು ಎರಡು ಚಿಕ್ಕ ಗಾತ್ರದ ಟೊಮೆಟೊ ಇದ್ದರೆ ಸಾಕು, ಅದನ್ನು ಕಟ್ ಮಾಡಿ ಅದನ್ನು ಸಹ ಹಾಕ್ಕೋಬೇಕು. ಅದು ಸ್ವಲ್ಪ ಬೇಯ್ತಾ ಬರುವಾಗ ಅದಕ್ಕೆ ಒಂದು ಕಪ್ನಷ್ಟು ಮೊಸರನ್ನ ಹಾಕೋಬೇಕು. ಆಲ್ರೆಡಿ ನಾವು ಒಂದು ಕಪ್ ಮೊಸರು ಚಿಕನ್ಗೆ ಹಾಕ್ಕೊಂಡಿದ್ವಿ, ಹಾಗಾಗಿ ಇದಕ್ಕೆ ಒಂದು ಕಪ್ ಮೊಸರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲ ಅಂದರೆ ಒಂದೂವರೆ ಕಪ್ ಹಾಕ್ಕೋಬೋದು. ನಾನಿವಾಗ ಒಂದೂವರೆ ಕಪ್ ಹಾಕ್ಕೊಂಡಿದ್ದೀನಿ, ಅಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಬಿಸಿ ಆದ ನಂತರ ಇದಕ್ಕೆ ನಾವು ಪುದೀನ ಮತ್ತು ಸಾಂಬಾರು ಸೊಪ್ಪನ್ನ ಹಾಕ್ಕೋಬೇಕು. ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ, ಇಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈ ಪುದೀನ ಮತ್ತು ಸಾಂಬಾರು ಸೊಪ್ಪು ಹಾಕಿದ ಮೇಲೆ ಇದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಸ್ವಲ್ಪ ಬೇಯ್ತಾ ಬರುವಾಗ ಇದಕ್ಕೆ ನಾವು ನಾವು ರೆಡಿ ಮಾಡಿ ಮ್ಯಾರಿನೇಟಿಗೆ ಇಟ್ಟಿರುವಂಥ ಚಿಕನ್, ಈಗ ಅರ್ಧ ಗಂಟೆ ಕಳೆದಿದೆ ಈ ಚಿಕನ್ಗೆ, ಚೆನ್ನಾಗಿ ನೋಡಿ ಮಸಾಲೆನ ಎಳ್ಕೊಂಡಿದೆ ಈ ಚಿಕನ್ನು. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಈಗ ಇದು ಚೆನ್ನಾಗಿ ಬೇಯ್ತಾ ಬರುವಾಗ ಇದಕ್ಕೆ ನಾವು ಒಂದು ತೆಂಗಿನಕಾಯಲ್ಲಿ ಅರ್ಧ ಭಾಗನ ತೆಗೆದುಕೊಂಡು ಅದನ್ನು ಚೆನ್ನಾಗಿ ತುರಿದು ಪೇಸ್ಟ್ ರೀತಿ ಮಾಡ್ಕೋಬೇಕು. ಪೇಸ್ಟ್ ರೀತಿ ಮಾಡ್ಕೊಂಡಾಗ ನಮಗೆ ಅದರಲ್ಲಿ ಒಂದು ಕಪ್ ನೋಡಿ ಇಷ್ಟು ಒಂದು ಕಪ್ಪಷ್ಟು ಸಿಕ್ಕಿದೆ. ಇದನ್ನು ಹಾಕೋಬೇಕು. ಬೇರೆ ಬಿರಿಯಾನಿಲಿ ನಾವು ಕಾಯಿನ ಯೂಸ್ ಮಾಡೋದಿಲ್ಲ, ಬಟ್ ತಲಶೇರಿ ಬಿರಿಯಾನಿನಲ್ಲಿ ನಾವು ಕಾಯಿಯ ಪೇಸ್ಟ್ನ ಯೂಸ್ ಮಾಡ್ತೀವಿ. ಸೊ ಇದು ಒಂಥರ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ. ಈ ಪೇಸ್ಟ್ನ ಹಾಕೊಂಡ ನಂತರ ಇದನ್ನು ಒಂದು ಇಪ್ಪತ್ತು ನಿಮಿಷಗಳ ಕಾಲ ಬೇಯಲಿಕ್ಕೆ ಬಿಡಬೇಕು. ಇದು ಬೇಯ್ತಾ ಇರುವಾಗ ಪಕ್ಕದಲ್ಲಿ ನಾವು ಇದಕ್ಕೆ ಬೇಕಾಗುವಂಥ ರೈಸ್ನ ರೆಡಿ ಮಾಡ್ಕೋಬೇಕು. ರೈಸ್ನ ರೆಡಿ ಮಾಡಲಿಕ್ಕೆ ಒಂದು ಐದು ಸ್ಪೂನಷ್ಟು ಮತ್ತೆ ಆಯಿಲ್ನ ಹಾಕ್ಕೊಂಡು ಈ ಆಯಿಲ್ಗೆ ಚಕ್ಕೆ ಮತ್ತು ಲವಂಗ ಏಲಕ್ಕಿನ ಹಾಕಿ ಅದಕ್ಕೆ ಒಂದು ಚಿಕ್ಕ ಗಾತ್ರದ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡು ಅದು ಚೆನ್ನಾಗಿ ಫ್ರೈ ಆಗ್ತಾ ಇರುವಾಗ ನಾವು ಏನು ಅಕ್ಕಿ ತೆಗೆದುಕೊಂಡಿದ್ವಿ ಅರ್ಧ ಕೆ ಜಿ, ಅದರ ಡಬಲ್ ನೀರು ತೊಗೋಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಒಂದು ಚಿಕ್ಕ ಗಾತ್ರದ ನಿಂಬೆನ ರೌಂಡಾಗಿ ಕಟ್ ಮಾಡ್ಕೊಂಡು ಒಂದು ಎರಡು ಮೂರು ಪೀಸ್ನ ಇದಕ್ಕೆ ಹಾಕ್ಕೋಬೇಕು. ಹಾಕ್ಕೊಂಡು ನೋಡಿ ಪಕ್ಕದಲ್ಲಿ ಚಿಕನ್ ಬೇಯ್ತಾ ಇದೆ. ಇದು ತಳ ಹಿಡಿಬಾರ್ದು, ಆ ರೀತಿ ನಿಧಾನಕ್ಕೆ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಅದು ಬೇಯ್ತಾ ಇದೆ, ಇರಲಿ. ಈಗ ಈ ನೀರು ಕುದೀತಾ ಬರಬೇಕು ನಮಗೆ. ಚೆನ್ನಾಗಿ ಕುದೀತಾ ಬರುವಾಗಲೇ ಇದಕ್ಕೆ ನಾವು ರೈಸ್ನ ಹಾಕೋಬೇಕು. ಈ ರೈಸ್ ನಾವು ಆಲ್ರೆಡಿ ಅರ್ಧ ಗಂಟೆಗಳ ಕಾಲ ನೆನೆ ಹಾಕಿದ್ದೀವಿ. ಹಾಗಾಗಿ ಈ ರೈಸು ಸೆವೆಂಟಿ ಫೈವ್ ಪರ್ಸೆಂಟ್ ಬೇಯೋ ತನಕ ಮಾತ್ರ ಈ ನೀರಲ್ಲಿ ಬೇಯಿಸ್ಕೋಬೇಕು. ನಂತರ ಇದನ್ನು ಸೋಸಿ ತೆಗಿಬೇಕಾಗುತ್ತೆ. ಸೊ ಹಾಗಾಗಿ ಇದು ಸೆವೆಂಟಿ ಫೈವ್ ಪರ್ಸೆಂಟ್ ಬೇಯೋತ್ತಿಗೆ, ಅಂದರೆ ಇದು ಒಂದು ಸಲ ಕುದಿಯೋಕ್ಕೆ ಸ್ಟಾರ್ಟ್ ಆದಾಗಲೇ ಇದನ್ನು ನಾವು ರಿಮೂವ್ ಮಾಡಬೇಕು. ಇವಾಗ ನೋಡಿ ಇದು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ, ನೋಡ್ಬೋದು. ಒಂದು ಸಲ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಬೇಯೋದು ಗೊತ್ತಾಗುತ್ತೆ ನಮಗೆ ಇದನ್ನು ಇದು ತೆಗೆದು ನೋಡಿದರೆ. ನೋಡಿ ಇವಾಗ ಆಲ್ರೆಡಿ ನಂದು ಬೇಯ್ತಾ ಬಂದಿದೆ. ಈಗ ಇದನ್ನು ರಿಮೂವ್ ಮಾಡ್ಕೊಳ್ಳೋಣ. ಇದ್ರ ನೀರನ್ನ ಸಪ್ರೇಟ್ ಮಾಡ್ಕೊಳ್ಳೋಣ. ಸಪ್ರೇಟ್ ಮಾಡ್ಕೊಳ್ಳೋಕ್ಕೆ ಈ ರೀತಿ ಸೋಸ್ಕೊಂಡ್ರೆ ಸಾಕಾಗುತ್ತೆ. ಈ ರೀತಿ ಚೆನ್ನಾಗಿ ಸೋಸ್ಕೋಬೇಕು, ಇದ್ರ ನೀರೆಲ್ಲ ಹೋಗ್ಬೇಕು ಕಂಪ್ಲೀಟಾಗಿ. ಹೋದ ನಂತರ ಈ ರೈಸ್ನ ಕ್ಲೀನಾಗಿ ಇದರಲ್ಲಿ ಪ್ಲೇಸ್ ಮಾಡ್ಕೋಬೇಕು.
ನೋಡಿ, ಇದು ಮಸಾಲೆಗೆ ನಾವು ಚಿಲ್ಲಿ ಪೌಡ್ರ್ ಯೂಸ್ ಮಾಡಿಲ್ಲ, ಹಾಗಾಗಿ ಇದ್ರದ್ದು ಕಲರ್ ಒಂಥರ ಡಿಫ್ರೆಂಟ್ ಆಗಿದೆ. ಸೊ ಯೆಲ್ಲೋ ಕಲರ್ ಅಥವಾ ಗ್ರೀನ್ ಕಲರ್ ಮಸಾಲೆ ಟೈಪ್ ಬರುತ್ತೆ ನಮಗಿದು. ಈಗ ನಾವು ನೀರಿನಲ್ಲಿ ಕೇವಲ ಎಪ್ಪತ್ತೈದು ಪರ್ಸೆಂಟ್ನಷ್ಟು ಅಕ್ಕಿನ ಬೇಯಿಸ್ಕೊಂಡಿರೋದ್ರಿಂದ ಇಲ್ಲಿ ನಾವು ದಮ್ಮಲ್ಲಿ ಒಂದು ಇಪ್ಪತ್ತೈದು ಪರ್ಸೆಂಟ್ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ತೀವಿ. ಸೊ ಈ ಅಕ್ಕಿನ ಚೆನ್ನಾಗಿ ಪ್ಲೇಸ್ ಮಾಡಿದ ನಂತರ ಇದಕ್ಕೆ ನಾವು ಫುಡ್ ಕಲರ್ ಹಾಕೋಬೋದು. ಫುಡ್ ಕಲರ್ ಕೆಮಿಕಲ್ ಆಗಿರೋದ್ರಿಂದ ನಾನು ಸ್ಯಾಫ್ರಾನ್ನ ನೀರಲ್ಲಿ ಹಾಕೋಬಿಟ್ಟು ಅದರ ನೀರನ್ನ ಹಾಕ್ಕೊಂಡಿದ್ದೀನಿ. ಅದು ಒಳ್ಳೆ ಕಲರ್ ಕೊಡುತ್ತೆ, ಪ್ಲಸ್ ಫ್ಲೇವರ್ ಕೊಡುತ್ತೆ. ಇಲ್ಲಿ ನಾವು ರೈಸ್ನ ಎರಡು ಲೇಯರ್ಗಳಾಗಿ ಹಾಕ್ಕೊಳ್ತೀವಿ. ಸೊ ಈಗ ನಾನು ಮೊದಲನೇ ಲೇಯರ್ ಅಂದರೆ ಅರ್ಧದಷ್ಟು ರೈಸ್ನ ಮಾತ್ರ ಹಾಕ್ಕೊಂಡಿದ್ದೀನಿ. ಆ ರೈಸ್ನ ಹಾಕ್ಕೊಂಡು ಅದಕ್ಕೆ ನಾವು ಫ್ರೈ ಮಾಡಿರೋಂಥ ಈರುಳ್ಳಿ, ಗೋಡಂಬಿ ಹಾಕ್ಕೊಂಡು ಅದರ ಮೇಲ್ಗಡೆಗೆ ಸ್ವಲ್ಪ ಪುದೀನ ಹಾಗೂ ಸಾಂಬಾರು ಸೊಪ್ಪು ಹಾಕ್ಕೊಂಡು ನಮ್ಮ ಸೆಕೆಂಡ್ ಲೇಯರ್ನ ರೆಡಿ ಮಾಡ್ಕೋಬೇಕು. ಇದಕ್ಕೆ ನಾವು ಉಳಿದಂಥ ಎಲ್ಲ ರೈಸ್ನ ಕ್ಲೀನಾಗಿ ಪ್ಲೇಸ್ ಮಾಡ್ಕೋಬೇಕು. ಈ ರೀತಿ ಪ್ಲೇಸ್ ಮಾಡ್ಕೊಂಡ ನಂತರ ಇದಕ್ಕೆ ನಾವು ಕೇಸರಿ ಕಲರ್ನ ಇದರ ಸುತ್ತಲೂ ಹಾಕಬೇಕು. ಆಗ ಇದು ನಮಗೆ ಕಲರು ಚೆನ್ನಾಗಿ ಸಿಗುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ನಂತರ ಇದಕ್ಕೆ ಆ್ಯಸ್ it is ಏನು ನಾವು ಈರುಳ್ಳಿನ ಫ್ರೈ ಮಾಡ್ಕೊಂಡಿದ್ದೀವಿ, ಆ ಈರುಳ್ಳಿ ಫ್ರೈನ ಹಾಕೋಬೇಕು. ಅದರ ಜೊತೆಯಲ್ಲಿ ಗೋಡಂಬಿ ಫ್ರೈ ಹಾಗೂ ಸಂಬಾರ ಸೊಪ್ಪು, ಪುದೀನ ಸೊಪ್ಪು ಹಾಕೋಬೇಕು. ನಂತರ ನಾವು ಮೊದಲಿಗೆ ಒಂದು ಲಿಂಬೆಹಣ್ಣನ್ನ ಕಟ್ ಮಾಡಿ ಎರಡು ಪೀಸ್ನ ಮಾತ್ರ ರೈಸ್ನ ನೀರಿಗೆ ಹಾಕ್ಕೊಂಡಿದ್ವಿ. ಆ ಉಳಿದಂಥ ನಾಲ್ಕು ಲಿಂಬೆಹಣ್ಣಿನ ಪೀಸ್ಗಳನ್ನ ಇದರಲ್ಲಿ ಕ್ಲೀನಾಗಿ ಈ ರೀತಿ ಪ್ಲೇಸ್ ಮಾಡ್ಕೋಬೇಕು. ಪ್ಲೇಸ್ ಮಾಡ್ಕೊಂಡ ನಂತರ ಇದಕ್ಕೆ ಒಂದು ಇಪ್ಪತ್ತು ನಿಮಿಷಗಳ ಕಾಲ ಲೋ ಫ್ಲೇಮ್ನಲ್ಲಿ ದಮ್ ಮಾಡ್ಕೋಬೇಕು. ದಮ್ ಮಾಡಿದರೆ ನಮ್ಮ ತಲಶ್ಶೇರಿ ಬಿರಿಯಾನಿ ರೆಡಿಯಾಗುತ್ತೆ. ಸೊ ಇದನ್ನು ನಾನು ಅರ್ಧ ಕೆ ಜಿಯಲ್ಲಿ ಮಾಡಿರೋದ್ರಿಂದ ಅರ್ಧ ಕೆ ಜಿಗೆ ಬೇಕಾಗುವಷ್ಟು ಮಾತ್ರ ಇಂಗ್ರೀಡಿಯೆಂಟ್ಸ್ ತೋರಿಸಿದ್ದೀನಿ. ನಾನು ತೆಗೆದುಕೊಂಡಿರೋದು ಅರ್ಧ ಕೆ ಜಿ ಅಕ್ಕಿ ಮತ್ತು ಅರ್ಧ ಕೆ ಜಿ ಚಿಕನ್. ಸೊ ಹಾಗಾಗಿ ನೀವು ಏನು ಅಳತೆ ತಗೊಳ್ತೀರೋ ಆ ಅಳತೆಗೆ ತಕ್ಕನಾಗಿ ಇದನ್ನು ನೀವು ಡಿವೈಡ್ ಮಾಡಿ ತೊಗೊಂಡ್ರೆ ಇದೇ ರೀತಿಯ ಟೇಸ್ಟ್ ಬರುತ್ತೆ. ಎಕ್ಸ್ಟ್ರಾ ಯಾವುದೇ ಇಂಗ್ರೀಡಿಯೆಂಟ್ಸ್ ಸೇರ್ಸೋಕೆ ಹೋಗಬೇಡಿ. ಸೇಮ್ ಇಷ್ಟೇ ಇಂಗ್ರೀಡಿಯೆಂಟ್ಸ್ ಸೇರಿಸಿ ಮಾಡಿದರೆ ನಮಗೆ ತುಂಬ ಟೇಸ್ಟಿಯಾಗಿರೋ ಅಂಥ ತಲಶ್ಶೇರಿ ಬಿರಿಯಾನಿ ರೆಡಿಯಾಗುತ್ತೆ. ಸೊ ಫ್ರೆಂಡ್ಸ್, ನಿಮಗೆ ನಾನು ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ ಅಂದ್ಕೊಂಡಿರ್ತೀನಿ. ನಿಮಗೆ ನನ್ನ ವೀಡಿಯೋಗಳು ಇಷ್ಟ ಆಗ್ತಾಯಿದ್ರೆ, ನೀವು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಅದೇ ರೀತಿ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನನ್ನೆಲ್ಲ ನೋಟಿಫಿಕೇಷನ್ ಪಡಿತಾ ಇರಿ. ನನ್ನ ವೀಡಿಯೋ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅದುವರೆಗೂ ಹ್ಯಾಪಿಯಾಗಿರಿ, ಹೆಲ್ದಿಯಾಗಿರಿ. ಮನೆಯಿಂದ ಹೊರಗೆ ಹೋಗುವಾಗ ಕೊರೋನಾ ಇರೋದ್ರಿಂದ ಮಾಸ್ಕ್ ಹಾಕ್ಕೊಳ್ಳಿ. Take care.